ಪರಮಾತ್ಮ ಸೃಷ್ಟಿಯನ್ನ ಮಾಡುವುದರ ಜೊತೆಗೆ ನಿಯಮಗಳನ್ನು ಕೂಡ ಮಾಡಿದಾನ. ಸೃಷ್ಟಿ ತಯಾರು ಮಾಡಿ ಈ ಸೃಷ್ಟಿಯ ಸ್ಥಿತಿ ಕಾರ್ಯಲಯಗಳು ನಡೆಯಾಕ ನಿಯಮಗಳನ್ನು ಮಾಡ್ಯಾನ ಪರಮಾತ್ಮ. ನಿಯಮಗಳು ಎಲ್ಲರಿಗೂ ಅದಾವು. ನಿಯಮವನ್ನ ಮೀರಿ ನಡೆಯಾಕ ಬರಂಗಿಲ್ಲ. ನಿಯಮವನ್ನ ಮೀರಿ ನಡೆಯವ ಮನುಷ್ಯ ಅಲ್ಲ. ಪ್ರಮಾಣ ಏನು ಅಂತ ಕೇಳಿದ್ರೆ, ನಿಯಮಗಳು ಯಾವ್ರಿ ಅಂತ ನಮಗ್ ಕೇಳಿದ್ರೆ, ನಮ್ಮ ನಿಯಮಗಳು ಯಾವುವು ಅಂತಂದ್ರೆ ಶಾಸ್ತ್ರಗಳೇ ನಮ್ಮ ನಿಯಮಗಳು. ನಮ್ಮ ವೇದಗಳು, ಉಪನಿಷತ್ತುಗಳು ಇವು ಇದನ್ನೇ ಮಾಡು, ಇದನ್ನೇ ಬಿಡು, ಇದನ್ನು ಮಾಡು, ಇದನ್ನು ಬಿಡು ಅನ್ನುವಂತಹ ನಿಯಮವನ್ನ ಮಾಡ್ಯಾವು. ಈಗ ನಮ್ಮ ಸಂವಿಧಾನವನ್ನ ರಚನಾ ಮಾಡಿದ್ರು. ಸ್ವಾತಂತ್ರ್ಯ ಬಂದ ಕೂಡ್ಲೇನ ಏನ್ ಮಾಡಿದ್ರಿ? ಸಂವಿಧಾನದ ರಚನೆ ಆಯಿತು. ಸಂವಿಧಾನದ ರಚನೆಯನ್ನು ಯಾಕೆ ಮಾಡಿದ್ರು? ಕನ್ಯಾಕುಮಾರಿ ಹಿಡಿದ ಕಾಶ್ಮೀರದವರೆಗಿನ, ಗುಜರಾತದಿಂದ ಹಿಡಿದು ಮೇಘಾಲಯದವರೆಗಿನ, ಅರುಣಾಚಲ ಪ್ರದೇಶದವರೆಗಿನ ಸಮಸ್ತ ಈ ಭರತಖಂಡ ಹೆಂಗಾಗಬೇಕು ಅಂತ ಕೇಳಿದ್ರೆ ಒಂದೇ ನಿಯಮದೊಳಗನ ನಡಿಬೇಕು ಸಂವಿಧಾನ ಅಂತೇಳಿ. ಯಾಕೆ ಮಾಡಿದ್ದಾರೆ ಅಂತಂದ್ರೆ, ಯಾಕೆ ಮಾಡಿದ್ದಾರೆ ಅಂತ ಕೇಳಿದ್ರೆ, ಜೀವನ, ಪ್ರಜೆಗಳ ಜೀವನ ಹೆಂಗೆ ನಡಿಬೇಕು ಅಂತ ಕೇಳಿದ್ರೆ ಒಂದು ದಾರಿ ಒಳಗೆ ನಡಿಬೇಕು, ಒಂದು ದಾರಿ ಒಳಗೆ ನಡಿಬೇಕು. ಕೆಲವೊಂದು ಸ್ವಾತಂತ್ರ್ಯಗಳನ್ನ ಕೊಟ್ರು, ಹೌದಿಲ್ರಿ? ಕೆಲವೊಂದು ಸ್ವಾತಂತ್ರ್ಯಗಳನ್ನ ಬ್ಯಾಡ ಅಂದ್ರು. ನಾವು ಭಾಳ ಬದ್ರುಗಳು ಕೊಟ್ಟ ಸ್ವಾತಂತ್ರ್ಯಗಳನ್ನ ಸಿಕ್ಕಾಪಟ್ಟೆ ಉಪಯೋಗ ಮಾಡ್ಕೊಳಕತ್ತೀವಿ. ಕಾನೂನದೊಳಗ, ಸಂವಿಧಾನದೊಳಗ ಹಿಂಗ ಹೇಳ್ಯಾರ, ಪ್ರತಿಯೊಂದು ವಿಷಯಗಳನ್ನ ಹೇಳ್ಯಾರ. ನಮ್ಮ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗಿನ ಈ ಭರತಖಂಡ, ಈ ಭಾರತ ದೇಶ ಏನು ಐತಲ್ಲ, ಇಲ್ಲಿಯ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅನ್ವಯ ಆಗುವಂತಹ ಸಂವಿಧಾನದ ರಚನೆ ಮಾಡಿದ್ದಾರೆ. ಮಾಡಿದಾರಿಲ್ಲ?
ಮತ್ತ ಸಾಮಾನ್ಯ ಪ್ರಜೆಗೆ ಅಷ್ಟೇ ಐತೇನ ನಿಯಮ? ಸಂವಿಧಾನ ಯಾರಿಗೈತಿ? ಮ್ಯಾಲ ರಾಷ್ಟ್ರಪತಿ ಹಿಡಿದ ಕೆಳಗ ಒಬ್ಬ ಸಾಮಾನ್ಯ ಮನುಷ್ಯನ ತನಾನು ಏನದವ್ರಿ? ನಿಯಮಗಳನ್ನ ಮಾಡ್ಯಾರ. ಆ ನಿಯಮಗಳ ಅನುಸಾರವಾಗಿಯೇ ದೇಶವನ್ನ ನಡೆಸಬೇಕು. ಆ ನಿಯಮಗಳಿಗೆ ಅನುಸಾರವಾಗಿಯೇ ದೇಶದ ರಕ್ಷಣೆ ಮಾಡಬೇಕು. ಆ ನಿಯಮಗಳಿಗೆ ಅನುಸಾರವಾಗಿಯೇ ದೇಶವನ್ನ ಅಭಿವೃದ್ಧಿಪಡಿಸಬೇಕು. ಹೌದಿಲ್ರಿ? ಆ ನಿಯಮಗಳಿಗೆ ಅನುಸಾರವಾಗಿಯೇ ಪ್ರಜೆಗಳಿಗೆ ಅಥವಾ ನಮ್ಮ ಭಾರತ ದೇಶದ ಜನಕ್ಕೆ ಯಾವ ಟೈಮ್ಗೆ ಏನು ಕೊಡಬೇಕು, ಏನು ಕೊಡಬಾರ್ದು, ಎಷ್ಟು ಟ್ಯಾಕ್ಸ್ ಹಾಕಬೇಕು, ಎಷ್ಟು ಅವ್ರಿಗೆ ಅನುದಾನಗಳನ್ನು ಕೊಡಬೇಕು, ಇವೆಲ್ಲವೂ ಏನದಾವ ಅಂತಂದ್ರೆ ನಿಯಮಗಳನ್ನು ಮಾಡಿದ್ದಾರೆ. ನಾವು ಭಾರತ ದೇಶದೊಳಗೆ ಅದೀವಿ ಅಂತಂದ್ರೆ ಇಲ್ಲಿಯ ಕಾನೂನಿಗೆ, ಯಾವ ಕಾನೂನಿಗೆ ರೀ? ನಮ್ಮ ಭಾರತ ದೇಶದ ಸಂವಿಧಾನಕ್ಕೆ ನಾವೆಲ್ಲರೂ ಏನ್ ಮಾಡ್ಬೇಕ್ರಿ? ನೀ ದೇವರಿಗೆ ತಲೆ ಬಾಗ್ತೇವ ಇಲ್ಲೋ ನನಗೆ ಗೊತ್ತಿಲ್ಲ, ನಾವೆಲ್ಲರೂ ಏನ್ ಮಾಡ್ಬೇಕ್ರಿ? ಸಂವಿಧಾನವನ್ನ ಮನಸ ಒಪ್ಪಿಕೊಂಡು ಅದಕ್ಕೆ ತಲೆ ಬಾಗಲೇಬೇಕು. ನೀ ಬಾಗುದಿಲ್ಲ ಅಂದ್ರೂ ಅದು ನಿನ್ನೇನ್ ಮಾಡ್ತದ? ಬಗ್ಗಿಸ್ತದ. ಹಾ, ಅದು ನಿಯಮಪ್ಪ, ಅದು ಜಡ್ಜ್ಮೆಂಟ್, ಅದ ಹಿಂಗ ಆಗಬೇಕು. ಅದನ್ನ ಮೀರಿ ದೇಶ ಹಾಳಾಕು ಬರಂಗಿಲ್ಲ, ಹೌದಿಲ್ರಿ? ಒಬ್ಬ ಸಾಮಾನ್ಯ ಮನುಷ್ಯ ನಡು ದೇಶ ಹಾಳಾವ್ರತನಾನು ಆ ನಿಯಮಗಳನ್ನು ಮೀರಾಕ ಯಾರಿಗೂ ಹೆಂಗ ಬರಂಗಿಲ್ಲ. ಹಂಗ ಈ ಮನುಷ್ಯ ಅನ್ನುವಂತ ಈ ಪ್ರಾಣಿಯನ್ನ ಮತ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಈ ಪರಮಾತ್ಮ ಏನ್ ಮಾಡಿದ ಅಂದ್ರ ಸೃಷ್ಟಿಯನ್ನ ಮಾಡಿ ಈ ಸೃಷ್ಟಿಗೊಂದು ನಿಯಮವನ್ನ ಇಟ್ಟ. ತಿಳಿತಿಲ್ರಿ? ನಿಯಮವನ್ನ ಯಾರಿಗಿಟ್ಟ ಅಂತ ಕೇಳಿದ್ರ ಯಾರಿಗಿಟ್ಟ? ದನಕ್ಕಿಟ್ಟನ? ಯಾರಿಗಿಟ್ರಿ? ಮನುಷ್ಯಗಿಟ್ಟ. ಹೌದಿಲ್ರಿ? ನಿಯಮಗಳನ್ನ ಮನುಷ್ಯನಿಗೆ ಇಟ್ಟ. ಈ ನಿಯಮಗಳ ಪ್ರಕಾರ ನೀ ನಡೆದಿ ಅಂದ್ರ ನಿನ್ನ ಜನ್ಮ ಸಾರ್ಥಕ ಆಗ್ತದ, ಸುಖ ಆಗ್ತದ. ನಮ್ಮ ಸಂವಿಧಾನದ ಪ್ರಕಾರ ನೀನು ನೀನು ನಿನ್ನ ಈ ಈ ದೇಶದೊಳಗ ನೀ ಎಲ್ಲಿ ಬೇಕಾದಲ್ಲಿ ಕನ್ಯಾಕುಮಾರಿ ಹಿಡಿದು ಕಾಶ್ಮೀರ ತನಾನು ನಮ್ಮ ಸಂವಿಧಾನಕ್ಕ ಒಳಗೊಂಡು ಸಂವಿಧಾನವನ್ನ ಒಪ್ಪಿಕೊಂಡು ಅದರಂಗ ನೀ ಜೀವನ ಮಾಡಬೇಕು. ಹೌದಿಲ್ರಿ?
ಹಂಗ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಹೆಂಗ ನಾವು ಸಂವಿಧಾನವನ್ನು ಒಪ್ಪಿಕೊಂಡಾಗ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಈ ಜೀವನದೊಳಗೆ ತೊಡಕುಗಳು ಬರಂಗಿಲ್ಲ. ಅಷ್ಟು ಮೀರಿ ಬಂದ್ರೂ ಅದಕ್ಕೊಂದು ಕಾನೂನು ಐತಲ್ಲ. ಹಂಗ ಈ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಪರಮಾತ್ಮನ ಕಾನೂನಿಗೆ ಅನುಸಾರವಾಗಿಯೇ ಜೀವನ ಮಾಡಬೇಕು. ಈಗಿಲ್ಲ ನಾವ್ಯಾಕೆ ದೇವ್ರು ಹೇಳಿದಂಗೆ ಕೇಳೋನು, ನಮಗೇನಾಗುವುದಿಲ್ಲ ಅಂತಂದ್ರ ಪರಮಾತ್ಮ ಹೇಳ್ತಾನೆ, ಶ್ರುತಿ ಸ್ಮೃತಿ ಮಮೈವಾಜ್ಞೆ ಯಸ್ಯ ಉಲ್ಲಂಘೆ ವರ್ತತೆ ಆಜ್ಞಾಚ್ಛೇದಿ ಮಮ ದ್ವೇಷಿ ಮದ್ಭಕ್ತ ಅಪಿನ ವೈಷ್ಣವ. ನೋಡ್ರಿ, ಅವನಿಗೆ ನನ್ನ ಭಕ್ತ ಅನ್ನಂಗಿಲ್ಲ, ಅವನಿಗೆ ನಾ ಮನುಷ್ಯ ಅನ್ನಂಗಿಲ್ಲ ತಾನು. ಯಾರ್ರೀ? ಪರಮಾತ್ಮ. ಏನು? ಶ್ರುತಿ ಸ್ಮೃತಿ ಮಮೈವಾಜ್ಞು, ನನ್ನ ಆಜ್ಞೆಯಂತೆಯೇ. ನಿಮಗ್ ಗೊತ್ತದ, ತೇನ ವಿನಾ ತೃಣಮಪಿ ನ ಚಲತಿ. ಪರಮಾತ್ಮ ಸೃಷ್ಟಿ ಮಾಡ್ಯಾನ ಅಂತಂದ್ರ ಈ ಸೃಷ್ಟಿಯೊಳಗ ತಂದಿರುವಂತಹ ನಿಯಮಗಳಿಗೆ ಅನುಸಾರವಾಗಿ ಮನುಷ್ಯ ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರ್ದು ಅಂತೇಳಿ ನಮ್ಮ ಶ್ರುತಿ ಸ್ಮೃತಿಗಳು ಹೇಳ್ಯಾವ. ಹಂಗ ನೀ ಮಾಡಿದಿ ಅಂತಂದ್ರ ನಿನ್ನ ಜನ್ಮ ಪಾವನ ಆಗುತ್ತದ. ಇದನ್ನ ಮಾಡಲಾರ್ದನ ಎಲ್ಲಿ ದೇವರ ಎಲ್ಲಿ ದೇನ್ರ, ಯಾಕ್ರಿ ಎಲ್ಲಿ ದೇವರ ಎಲ್ಲಿ ದೇನ್ರ ಹೇಳೋಕು ಬುದ್ಧಿಲ್ಲ, ಹೇಳಾಕ ಚಿ ಕೇಳಾಕ ಕೂತವ್ ನೋಡವು, ಅವಕ್ಕೂ ಬುದ್ಧಿಲ್ಲ. ಅವನಿಗೆ ಭಕ್ತ ಅನ್ನಬಾರ್ದು, ಮಮ ದ್ವೇಷಿ, ಪರಮಾತ್ಮನ ದ್ವೇಷಿ ಅತ್ತವ. ಕಾನೂನನ್ನ ಸಂವಿಧಾನವನ್ನ ಯಾರು ದ್ವೇಷಿಸುತ್ತಾರೆಯೋ ಅವರು ಈ ದೇಶದೊಳಗ ಉಳಿಲಿಕ್ಕೆ ಜೀವಿಸಲಿಕ್ಕೆ ಅರ್ಹರಲ್ಲ. ಹಂಗ ಪರಮಾತ್ಮನ ಕಾನೂನನ್ನ ಮೀರಿ ನಡಿತೀ ಅಂದ್ರ ನಿನಗಿಲ್ಲಿ ಉಳಿಗಾಲ ಇಲ್ಲ. ಅದಕ್ಕಾಗಿ ಅವರು ಹೇಳ್ತಾರ, ನೋಡಪ್ಪ, ಸಾಧ್ಯ ಆದ ಮಟ್ಟಿಗೆ ನೀನೇನು ಮಾಡು ಅಂತ ಕೇಳಿದ್ರೆ ನಿಯಮದೊಳಗ ಇರು, ನಿಯಮದೊಳಗ ಇರು. ಅರೆ ಬರೀ ನಿಯಮದೊಳಗೆ ಇರತ್ತೀರಿ, ನಿಯಮದೊಳಗೆ ಇರತ್ತೀರಿ, ಏನು ನಿಯಮ? ಮೂರು ದಿನದಿಂದ ಕೇಳ್ಕೊತ ಬಂದೀರಿ. ದುರಿತ ಎಳ್ಳಿನಿತಾದರೂ ನೇತಿಗಳಿಯುವುದೇ ಚಂದಮಮ. ನೋಡಿ, ಪಾಪ ಕರ್ಮ ಸ್ವಲ್ಪ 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 ಆದ್ರೂ ನೀ ಪಾಪ ಕರ್ಮವನ್ನು ಬಿಟ್ಕೋತ ಹೋಗೋದು ಭಾಳ ಚಲೋ ಅದ. ಯಾರಿಗೆ ಚಲೋ? ಅರೆ ನೀ ಚುಟ್ಟ ಸೇದೋದು ಬಿಟ್ರೆ ನಿನಗ ಲಾಭ ಐತೋ ಏನು ಬ್ಯಾಡ ಅಂದವ್ರಿಗೆ ಲಾಭ ಐತೋ ಹೇಳ್ರಿ? ಹ?
ಸೇದಬೇಡ ಅಂದವಾಗ ಭಯಂಕರ ಲಾಭ ಐತಿ. ಕುಡಿಬೇಡಪ್ಪ ಅಂತ ಹೇಳಿದವ್ರಿಗೆ ಲಾಭ ಐತು, ಕುಡಿಯೋವಾಗ ಲಾಭ ಐತು, ಯಾರಿಗ ಲಾಭ ಐತಿ? ಹೌದಿಲ್ಲ. ಬ್ಯಾಡ ಅನ್ನೋದನು ನಿನ್ನ ಲಾಭಕ್ಕನ, ಮಾಡ ಅನ್ನೋದನು ನಿನ್ನ ಲಾಭಕ್ಕನ. ಅರ್ಥ ಆತಿಲ್ಲ? ಬ್ಯಾಡ ಅನ್ನೋದನು ನಿನ್ನ ಲಾಭಕ್ಕದನ, ಮತ್ತ ಮಾಡ ಅನ್ನೋದನು ನಿನ್ನ ಲಾಭಕ್ಕನ ಅದ. ಬ್ಯಾಡ ಅನ್ನೋದು ಯಾವುದು ಅಂತಂದ್ರ ದುರಿತ ಕರ್ಮ, ಇದು ನಿನ್ನ ಲಾಭಕ್ಕನ ಐತಿ. ತಿಳಿತಿಲ್ರಿ? ಮಾಡ ಅನ್ನೋದನು ಇದು ನಿನ್ನ ಲಾಭಕ್ಕನ ಐತಿ. ಏನ ಪುಣ್ಯ. ಬ್ಯಾಡ ಅನ್ನೋದು ನಿನ್ನ ಲಾಭಕ್ಕ ಹೇಳ್ಯಾರ, ಅವ್ರಿಗೇನ್ ಬೇಕಾಗ್ಯದ ರೀ? ಯಾಕೆ ಪರಮಾತ್ಮ ಈ ನಿಯಮಗಳನ್ನು ಮಾಡಿದ, ಯಾಕೆ ನಮ್ಮ ಶಾಸ್ತ್ರಗಳು ಈ ನಿಯಮಗಳನ್ನು ಮಾಡಿದ್ರು ಅಂತ ಕೇಳಿದ್ರೆ, ಈ ಪಾಪ ಅಥವಾ ಪುಣ್ಯ ಬಹಳ ವಿಚಿತ್ರವಾದದ್ದು ರೀ. ಎಷ್ಟು ವಿಚಿತ್ರವಾದದ್ದು ಅಂತ ಕೇಳಿದ್ರೆ, ಇವುಗಳನ್ನ ಮೀರಿ ನಡೆದವ್ರಿಗೆ ಕಾನೂನಿನ ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ಅವ ಮಾಡಿದ ಕರ್ಮ ಅವ ಉಂಡು ತಗೋರಿ ಅಂತಾರ, ಗೊತ್ತಿಲ್ಲ? ನಿಮ್ಮ ಕಡೆ ಅಂತೀರಿಲ್ಲ, ಅವ ಮಾಡಿದ್ರಿ ಅಂತ ಕರ್ಮ ಪಕ್ಕ ಅನುಭವಿಸಿದ್ ನೋಡ್ರಿ ಮನುಷ್ಯ. ಹ ಎಷ್ಟು ಪ್ರೇಮದಿಂದ ಎಷ್ಟು ಖುಷಿದಿಂದ ಪಾಪ ಮಾಡ್ತಾನ ಗೊತ್ತೈತೇನ್ರಿ ಮನುಷ್ಯ? ಪಾಪ ಮಾಡು ಮುಂದ ಅದು ಫಲ ಕೊಡಂಗಿಲ್ರಿ. ಇನ್ನೊಂದು ತಿಳ್ಕೊರಿ ನೀವು, ಒಂದ ಶ್ಲೋಕ ಬರ್ತದ, ನಾ ಧರ್ಮಶ್ಚರಿತೋ ಲೋಕೆ ಸದ್ಯ ಫಲತಿ ಗೌರಿವ ಶನೈರಾವರ್ತಮಾನಸ್ತು ಕರ್ತು ಮೂಲಾನಿ ಕೃತಂತೆ. ನೋಡ್ರಿ, ನೋಡಪ್ಪ, ನೀನು ಒಂದು ಹಣ್ಣಿನ ಗಿಡದ ಬೀಜ, ಹಣ್ಣಿನ ಗಿಡದ ಬೀಜ ಭೂಮ್ಯಾಗ ಈ ತೆಂಗಿನ ಗಿಡ ಹಚ್ತಿರಲ್ರಿ, ತೆಂಗಿನ ಗಿಡ ತಂದು ಹಚ್ಚಿರ್ತಿರಲ್ಲ, ಅದ್ರದ್ದು ಸಸಿ ಹಚ್ಚಿದ ಕೂಡಲೇನ ಫಲ ಕೊಡ್ತೈತೇನ್ರಿಪ್ಪ? ತೆಂಗಿನಗಿ ಹಚ್ಚಿದ ಕೂಡಲೇ ಫಲ ಕೊಡಂಗಿಲ್ಲ. ಅದಕ್ಕೆ ಎಷ್ಟು ವರ್ಷ ಕಾಯ್ಬೇಕ್ರಿ? ಈಗ ಏಳು ವರ್ಷ, ಆರು ವರ್ಷ, ಐದು ವರ್ಷ ಬಂದವು ಎಲ್ಲ ಹೈಬ್ರಿಡ್, ಹೌದಿಲ್ರಿ? ಮಿಕ್ಸಿಂಗ್ ಮಿಕ್ಸಿಂಗ್ ಏಳರ ವರ್ಷ ಕಾಯ ಕಾಯಂ ಬೇಕು. ಯಾಕ್ರಿ? ಕರೆಕ್ಟ್, ಏಳು ವರ್ಷ ಬೇಕೇ ಬೇಕು. ಒಂದು ನೀನೇ ತಂದದ್ದಂಥ ತೆಂಗಿನ ಗಿಡ, ನೀನು ನೀನೇ ಬಿತ್ತಿರುವಂಥ, ನೀನೇ ಹಚ್ಚಿರುವಂಥ ತೆಂಗಿನ ಗಿಡ ನಿನಗೆ ಫಲ ಕೊಡಬೇಕಾಗಿತ್ತು ಅಂತಂದ್ರೆ ಏಳು ವರ್ಷ ಕಾಯ್ತಲ್ಲ. ಏಳು ವರ್ಷದ ನಂತರ ಫಲ ಯಾರಿಗೆ ಕೊಡ್ತದ? ನಿಮ್ಮ ಮನೆ ಮುಂದೆ ಹಚ್ಚಿದ್ರೆ ಮತ್ತೊಬ್ಬರ ಮನೆ ಮುಂದೆ ಕೊಡ್ತತನ ಅದು ಫಲ?
ನಿಮ್ಮ ಮನೆ ಕಂಪೌಂಡ್ದಾಗ ಹಚ್ಚಿದ ಹೂವಿನ ಗಿಡ ಮತ್ತೊಬ್ಬರ ಮನ್ಯಾಗ ಹೋಗಿ ನಾ ನಿಮ್ಮ ಮನೆಗೆ ಬಂದನತ್ತನದ ಇಲ್ಲಿ ಯಾಕ್ರಿ ಅವ? ನಿನ್ನ ಮನೆ ಕಂಪೌಂಡ್ದಾಗ ಹಚ್ಚಿದ ಹೂವಿನ ಗಿಡ ನಿನಗ ಫಲ ಕೊಡ್ತತಿ ಯಾವಾಗ? ಅಲ್ಲಿದ್ದ ಕೊಂಡು ತಂದ ಮೇಲೆ ಅಲ್ಲದು ಬೆಳಿಬೇಕದು. ಹ ಹಂಗ ನೋಡಪ್ಪ, ಮಾಡು ಮುಂದೆ ಪಾಪ ಎಷ್ಟು ನಗನಗತ ಮಾಡ್ತಿಯಲ್ಲ ಅವಾಗ ಮಜಾ ಅನಿಸ್ತದ ನಿನಗ. ಪಾಪ ಕರ್ಮಗಳನ್ನ ಏನ್ ಮಾಡ್ತಿಯಲ್ಲ ಅವಾಗ ಬಹಳ ಮಜಾ ಅನಿಸ್ತದ. ಮುಂದ ಅದು ಪಾಪ ಅದು ಅಂಕುರಾಗಿ ಬೀಜ, ಪಾಪ ರೂಪ ಬೀಜ ಭೂಮಿಗೆ ಬಿದ್ದ ಅದಕ್ಕಟ ಏನಾರ ಮತ್ತೆ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅದಕ್ಕೆ ನೀರ ಗೊಬ್ಬರ ನೀರ ಗೊಬ್ಬರ ಬೆಳೆದ ಮ್ಯಾಲ ಅಂಕುರಾಗಿ ಹಾಗೆ ಚಿಗುತ್ತ ಚಿಗುತ್ತ ಸಸಿಯಾಗಿ ಗಿಡವಾಗಿ ಮರವಾಗಿ ಮುಂದೆ ಏನ್ ಮಾಡ್ತದ್ರಿ? ಅದ್ರಾಗ ಎಂಥ ಫಲ ಕೊಡ್ತದ್ರಿ? ಎಂಥ ಫಲ ಕೊಡ್ತದ ಗೊತ್ತೈತೇನ? ನೀವು ಊಹಾ ಮಾಡ್ಕೊಳ್ಳಾರ್ದಂಥ ಫಲ ಕೊಡ್ತದ ನಿನಗ. ಅದಕ್ಕೆ ಉದಾಹರಣೆ ಏನ್ರಿ ಅಂತ ಕೇಳಿದ್ರೆ ದುರ್ಯೋಧನನೇ ಉದಾಹರಣೆ. ಜೊತೆಗೆ ಬೆಳೆದಿರುವಂತ ಅಣ್ಣತಮ್ಮರು ಪಾಂಡವರು. ಅವರಿಗೆ ಬಾಲ್ಯದಿಂದಲೂ ಯಾಕ್ರಿ ಜೊತೆಯಾಗೇ ಇದ್ದವರು, ಒಂದೇ ರಾಜವಂಶಸ್ಥರು, ಅಣ್ಣ ತಮ್ಮನ ಮಕ್ಕಳು. ಅವ ಸಣ್ಣವಿದ್ದಾಗಿಂದನ ಅವನಲ್ಲಿರುವಂತಹ ಪಾಪ ಬುದ್ಧಿ, ಅಧರ್ಮ ಬುದ್ಧಿ, ಅವನ ಪಾಪ ಕಾರ್ಯಗಳು ಏನ್ ಮಾಡಿದ್ವು ಅಂತಂದ್ರ ಧರ್ಮಿಷ್ಠರಾಗಿರುವಂತಹ ತಂದಿಲ್ಲದ ಮಕ್ಕಳು ಯಾರು ಅಂದ್ರ ಪಾಂಡವರು. ಅವರಿಗೆ ಏನ್ ಮಾಡಕತ್ತಿದ್ರಿ ಅವು? ಅವ ದಿನ ದಿನಕ್ಕ ಒಂದ್ ನಮೂನಿ ಕಾಡ್ಯಾನ ಅಂತೀರೇನ್ ನೀವು? ಅವ ಎಷ್ಟ್ ನಮೂನಿ ಕಾಡ್ಯಾನ ಓದ್ತೀರಿ ಇಲ್ಲೊಂದೆರಡ ಪುಸ್ತಕಗಳ? ನಮ್ಮ ಪುಸ್ತಕ ಹಿಡ್ಕೊಳಕ್ ಸೌಂಡ್ ಇಲ್ಲ ಅಂತಂದ್ರೆ ಮೊಬೈಲ್ದಾಗೂ ಸಿಗುತ್ತಾವ, ಓದ್ರಿ. ಭಾಳ ಇದ್ರ ತುಂಬ ಏನೈತೆ ಅಂದ್ರೆ ಜ್ಞಾನನ ತುಂಬ್ಕೊಳೋದು. ನೀ ಯಾವ ಭಾಷೆದಾಗ ಕೇಳ್ತಿ ಕೇಳದ, ನಿನ್ ಮುಂದೆ ಬಂದು ನಿಂದಿರ್ತದ ಅದ್ರಾಗ. ಸಣ್ಣವಿರ್ತಾನ ರೀ, ಭೀಮಗ ವಿಷ ಹಾಕಿದ ಯಾರ್ರಿ? ಮತ್ತೆ ಎಲ್ಲಿ ಹೋಗದ ಅವನ? ನದಿಯಾಗ ಹೋಗದ, ಹೌದಿಲ್ಲ? ಸುಮ್ ಬಿಟ್ಟ. ದೊಡ್ಡವ ಆದಂಗ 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 ತೀರಾ ಹೆಚ್ಚು ಕಾಡಾಕತ್ತಿದ.
ನಿಮ್ಗೊಂದು ಮಾತು ಹೇಳ್ತೀನಿ, ಪಾಪಕ್ಕೆ ಪ್ರೇರಣಾ ಕೊಡೋರು ಬಹಳ ಮಂದಿ ಇರ್ತಾರ. ಯಾಕ್ರಿ? ಮತ್ತದು ಫಲ ಕೊಡ್ಬೇಕಲ್ರಿ. ಪಾಪಕ್ಕೆ ಪ್ರೇರಣೆ, ಈಗ ಬೀಜಕ್ಕೆ ಪ್ರೇರಣಾ ಆಗ್ಬೇಕು ನಮಗ. ಈಗ ನಾವು ಭೂಮ್ಯಾಗ ಬಿತ್ತಿದ ಬೀಜಕ್ಕೆ ಪ್ರೇರಣಾ ಆಗ್ಬೇಕಾದ್ರೆ ಏನ್ ಬೇಕ್ರಿ? ಒಂದಿಟ್ಟು ಮಳಿ ಆಗ್ಬೇಕು, ಒಂದಿಟ್ಟು ಗೊಬ್ಬರ ಒಗಿಬೇಕು, ಒಂದಿಟ್ಟ ಗಿಡ ಸಂರಕ್ಷಣೆ ಆಗ್ಬೇಕು, ಹಾ ಒಂದಿಟ್ಟ ಅಗಿ ಏನು ಕಾತ ತೆಗಿಬೇಕು, ಅಗ್ಗಿ ಮಾಡ್ಕೋಬೇಕು ಅದನ್ನ ಚಂದಂಗ, ಹೌದಿಲ್ರಿ? ಒಂದಿಟ್ಟು ಕಸ ತೆಗಿಬೇಕು, ಒಂದಿಟ್ಟು ರಕ್ಷಣಾ ಮಾಡ್ಬೇಕು. ಅವಾಗ ಅದೇನ್ ಮಾಡ್ತದ ರೀ? ಹೆಂಗ್ಯಂಗ ಅದಕ್ಕೆ ಹೆಚ್ಚ ಸಂರಕ್ಷಣೆ ಚಾಲು ಆಕತ್ ನೋಡ್ರಿ ಬೀಜಕ್ಕೆ, ಹಂಗ್ಯಂಗ ಶೀಘ್ರಮೇವ ಫಲ ಕೊಡ್ತದ. ಹಂಗ ಇವನ ಪಾಪದ ಒಂದು ಬೀಜ ಏನ್ ಬಿತ್ತಿದ್ದಲ್ಲ ಇವ ಯಾರ್ರಿ? ದುರ್ಯೋಧನ. ಅದಕ್ಕ ಅದನ್ನ ಜಾಕಿ ಮಾಡಿದವ್ರು ಯಾರಾಗ್ತೀರಿ ನೀವು? ಅದಕ್ಕೆ ನೀರ್ ಎರದ, ಅದಕ್ಕೆ ಪೋಷಣೆ ಕೊಟ್ಟ, ಅದಕ್ಕೆ ಸಂರಕ್ಷಣೆ ಕೊಟ್ಟ, ಯವ್ವ ಒಂದ್ ನಾಲ್ಕ ಕೆಟ್ಟದ ಮಾತು ಹೇಳಿ, ಆ ಕೆಟ್ಟದ ಮಾತನ್ನುವಂತ ಬುದ್ಧಿ ಕೆಡಿಸುವಂತ ನಾಲ್ಕು ಮಾತನ್ನುವುದು ಏನ್ ಗೊಬ್ಬರ ಐತ್ಲ, ಇದನ್ನ ಕೊಟ್ಟು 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 ಶಕುನಿ, ದುಶ್ಯಾಸನ ಇವರೆಲ್ಲರೂ ಏನ್ ಮಾಡಿದ್ರಿ? ದುರ್ಯೋಧನನ ಪಾಪದ ವೃಕ್ಷ ಬೆಳೆಯಾಕ ಕಾರಣ ಆಗ್ಬಿಟ್ರು ನೋಡ್ರಿ. ಎಷ್ಟು ಕಹಿ ಫಲ ಇತ್ರಿ ಅದು. ಎಲ್ಲಿ ತನ ಬೆಳೀತು ಅಂತಂದ್ರ ಅಣ್ಣನ ಹೆಂಡತಿ ಮುಡಿ ಹಿಡಿದ ಜಗ್ಗುತನ, ಅಣ್ಣನ ಹೆಂಡತಿ ಸೆರಗ್ ಹಿಡಿದ ಜಗ್ಗುತನ, ಅಣ್ಣನ ಹೆಂಡತಿಗೆ ಬಾ ಅಂತ ಕರೆಯುತನ, ಅಷ್ಟೇ ಅಲ್ದನ ಅಣ್ಣನ ಹೆಂಡತಿನ ಅಪಹರಣ ಮಾಡುತನ, ಎಲ್ಲ ಭಾಳ ಆಗ್ಯದ್ರಿ. ಅಷ್ಟೇ ಅಲ್ದನ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತ ಅವಾಸ ಆಗುತನ, ಒಂದು ನಮೂನೆ ಇಲ್ಲವ ಕಾಡಿದ್ದು. ಅಂತ ಅಣ್ಣತಂಬ್ರಂತೂ ನಿಮಗಿಲ್ಲ. ಏನು ಕಾಡಿದ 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 ಕಡಿಕ ಎಲ್ಲಿಗೆ ಬಂತು ಅಂತಂದ್ರ ಅವನ ಕರ್ಮ ಎಲ್ಲಾರನ್ನು ಕಳ್ಕೊಂಡ. ನೂರ ಒಂದು ಮಂದಿ ಕೌರವರವರು, ಇವ ಒಬ್ಬನೇ ಉಳಿದ ಕಡಿಕ್ ನೂರ ಮಂದಿ ಅಣ್ಣತಂಬ್ರೆಲ್ಲಾರು ಸತ್ರು. ಅವ ಸಾಯುದಲ್ದನ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಸತ್ಯದಂದ್ರ ಆಗಿನ ಕಾಲಕ್ಕೆ ಆ ಯುದ್ಧದೊಳಗೆ ಯಾವಾಗ್ರಿ ದ್ವಾಪರ ಯುಗದೊಳಗೆ, ಈ ಕಲಿಯುಗ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಐದು ವರ್ಷ ಐದು ಸಾವಿರ ವರ್ಷಕ್ಕಿಂತ ಮುಂಚೆ ಏನಾಯ್ತು ಅಂತಂದ್ರ ಆ ಕ ಆ ಯುದ್ಧದೊಳಗೆ ಐದು ಲಕ್ಷ ಜನ ತೀರ್ಕೊಂಡ್ರು. ಎಷ್ಟು ಮಂದಿ ಸಣ್ಣ ಸಣ್ಣ ಮಕ್ಕಳದು ಹೆಣ್ಮಕ್ಳದ ಮಾಂಗಲ್ಯ ಹೋಯ್ತು, ವಿಧವೆಯರಾದ್ರು. ಲಕ್ಷ ಲಕ್ಷ ಹೆಣ್ಮಕ್ಳು ವಿಧವೆಯರಾದ್ರು, ಲಕ್ಷ ಲಕ್ಷ ಮಕ್ಕಳು ತಂದೆಯನ್ನ ಕಳ್ಕೊಂಡ್ರು, ಲಕ್ಷ ಲಕ್ಷ ತಂದೆ ತಾಯಿ ಮಕ್ಕಳನ್ನ ಕಳ್ಕೊಂಡ್ರು. ಒಂದು ನಮೂನಿ ಪ್ರಾಣಿ ಹಿಂಸೆನೂ ಆತು, ಮನುಷ್ಯರ ಹಿಂಸೆನೂ ಆತು. ಕಡಿಕಟ್ಟೆಲ್ಲ ಪಾಪದ ಫಲ ಕೊಡ್ಬೇಕಲ್ರಿ ಮತ್ತೆ ಲಾಸ್ಟಿಗೆ ಅಂಜಿ ಓಡುವಾದವ.
ಆಸತ್ಯನೆಂದರೆ ಮಾಣದು, ಬೇಸತ್ತೆನೆಂದರೆ ಮಾಣದು. ನೀ ಮಾಡಿದ ಕರ್ಮ ಏನೈತ್ರಿ, ನೀ ಎಲ್ಲಿರ್ತಿ ಹುಡುಕ್ಯಾಡ್ಕೊಂಡು ಬರ್ತದ. ನೀವು ಅಂತೀರಿ, ಮಗನ ನನ್ನ ತಲೆ ಕೆಡ್ತು ಅಂದ್ರ ನೀ ಎಲ್ಲಿರ್ತಿ ಅಲ್ಲಿಗೆ ಬಂದ ಹುಡುಕ್ಯಾಡ್ಕೊಂಡು, ಬರೀ ಹಂಗ ಅಲ್ಲ ಮಗನ ನಿನ್ನ ಹುಡುಕ್ಯಾಡ್ಕೊತ ಬಂದ ಗುಮ್ಮತನ ಹುಷಾರಿರತ್ತಿರಲ್ಲ ನೀವು ಸಿಟ್ಟು ಬಂದಾಗ. ಹಂಗ ಇದು ಹುಡುಕ್ಯಾಡ್ಕೊತ ಬಂದ ಗುಮ್ಮತದ. ಅಂಜಿ ನಾಚಿಕಿಲ್ಲದ ಮನುಷ್ಯ ಅಂಜಿ ಪ್ರಾಣ ಉಳಿಸ್ಕೊಳಕ್ ಹೋಗಿ ದ್ವೈಪಾಯಣ ಅನ್ನುವಂಥ ಸರೋವರ ತಳದಾಗ ಹೋಗಿ ಕೂತ. ನಿಂದ ಮಾತು ಕೇಳಿ ಅದ್ ಕತಿ ಭಾಳ ದೊಡ್ಡದದ, ಮ್ಯಾಲ ಬಂದ. ಆ ಗದಾ ಯುದ್ಧ ಆಗತ್ತದ, ಮಲ್ಲ ಯುದ್ಧ, ಆಮೇಲೆ ಗದಾ ಯುದ್ಧ ಆಗತ್ತದ. ಗದಾ ಯುದ್ಧ ಆದ ಮೇಲೆ ಕೃಷ್ಣನ ಸಂಜ್ಞೆಯಂತೆ ಭೀಮ ಏನ್ ಮಾಡ್ತಾನ್ರಿ, ತೊಡಿ ಹೊಡೆದು ಬಿಡ್ತಾನ. ತೊಡಿ ಮುರ್ಕೊಂಡ ಅವನ ಪ್ರಾಣ ಅಲ್ಲೇ ಹೋಗುದಿತ್ತು. ಎಲ್ಲಿ ತೊಡಿ ಮುರಿದಾಗ ಅವನ ಪ್ರಾಣ ಹರಣ ಆಗಬೇಕಾಗಿತ್ತು. ನೆಲದ ಮೇಲೆ ಬೀಳುತ್ತಾನ. ಈಗಿನ ಹಂಗೆ ನಮ್ಮ ನಮ್ಮ ಮಂದಿ ಹಂಗೆ ಮೂರುವರೆ ಪುಟ ನಾಲ್ಕು ಪುಟ ಅನ್ರಿ ಗಂಡ್ಮಕ್ಳು. ಅವಾಗ ಹನ್ನೊಂದು ಪೂಟ್ ತನ ಇದ್ರತ್ರಿ ಅವಾಗ ಮಂದಿ. ಏನ್ರಿ ಅವು ಭೀಮನ ಬಲ ಎಟ್ಟಿತ್ತು ಅಂತಂದ್ರ ಹತ್ತು ಸಾವಿರ ಆನೆ ಬಲ ಇತ್ತತ್. ಅವ ಒಂದ ಇದನ್ ವರ್ತಿದ್ದತ್ತ ಗದ, ನೂರು ಮಣ ಇತ್ತತ್ತ ಒಂದು ಗದ. ಒಂದು ಮಣ ಕೆಟ್ಟ ಹತ್ತು ಕಿಲೋ, ನೂರು ಮಣ ಅಂದ್ರೆ ಎಟ್ಟು? ಅವ್ನು ಹೆಂಗಾರ ಇದ್ದಿರ್ಬೇಕ್ರಿ ಅವ. ಅದಕ್ಕ ಭೀಮ್ ಅಂತಾರ. ಬರೇ ಭೀಮ ಅಲ್ಲ, ಮಾತು ಬಲಿ ಭೀಮ. ಹ ತೊಡಿ ಮುರ್ಕೊಂಡ ನೆಲಕ್ಕ ಬಿದ್ದ. ಕೃಷ್ಣಗ ದುರ್ಯೋಧನ ಅಂತಾನ, ಕಪಟ ನಾಟಕ ಸೂತ್ರಧಾರಿ, ಮೋಸದಿಂದ ನೀನು ನನ್ನನ್ನ ಇಲ್ಲಿ ತೊಡಿ ಮುರ್ಕೊಂಡು ಬೀಳಂಗ ಮಾಡಿದೆಲ್ಲ ಅಂದಾಗ ಕೃಷ್ಣ ಅಂತಾನ, ದುರ್ಯೋಧನ ಇಲ್ಲಿ ನಾ ನಿನಗೇನು ಮೋಸ ಮಾಡಿಲ್ಲ, ನೀ ಮಾಡಿದ ಕರ್ಮ ಹೆಂಗಿತ್ತಲ್ಲ ಅದಕ್ಕೆ ಫಲ ಕೊಡೋದು ಅಟ್ಟ ನನ್ನ ಕೆಲಸ. ಕೃಷ್ಣ ಹೇಳ್ಯಾನ ಎರಡನೇ ಅಧ್ಯಾಯದೊಳಗ ಗೀತಾದೊಳಗ, ಕರ್ಮಣ್ಯವಾಧಿಕಾರಸ್ತೆ ಮಾಫಲೇಶು ಕದಾಚನ. ನೀ ಕರ್ಮ ಮಾಡ್ಕೊತ ಹೋಗ, ಅದ್ರ ಫಲ ನೋಡಿ. ಯಾಕ್ರಿ ನೀ ಹೆಂಗ್ ಕರ್ಮ ಮಾಡಿರ್ತಿಯಲ್ಲ ಹಂಗ ನಾನು ಅದಕ್ಕೆ ಫಲ ಕೊಡೋ ಜವಾಬ್ದಾರಿ ನಂದು. ಮಾಡಿದ ಕರ್ಮ ಹೆಂಗಿರ್ತೈತೆ ಹಂಗೆ ಫಲ ಕೊಡೋ ಜವಾಬ್ದಾರಿ ನಂದು. ನೀ ಮಾಡಿದ ಕರ್ಮದ ಫಲವನ್ನ ನೀ ಉಣ್ಣಾಕತ್ತಿ. ಬಾಲ್ಯದಿಂದ ಹಿಡಿದು ಇಲ್ಲಿ ತನ ನೀನೇ ಸಾಕಿರುವಂತಹ ಶಕುನಿ, ದುಶ್ಯಾಸನ, ಕರ್ಣ ಇಂಥವರೆಲ್ಲರೂ ಏನು ನಿನ್ನ ಬುದ್ಧಿ ಕೆಡಿಸಿದ್ರಲ್ಲ, ಕೃಪಾಪೋಷಿತರಾಗಿ ನಿನಗ ನಿನ್ನ ಅಧರ್ಮದ ನಿನ್ನ ಪಾಪದ ಬೀಜ ಬೆಳೆದ ದೊಡ್ಡ ದೊಡ್ಡವರಾಗಕ್ಕೆ ಕಾರಣ ಆದ್ರು. ಇಂಥವ್ರೆಲ್ಲರೂ ಏನಾಗ್ಯಾರ ಅಂತಂದ್ರ ರುಂಡ ಮುಂಡ ಬ್ಯಾರೆ ಆಗಿ ಬಿದ್ದಾರೆ. ಈಗ ನೀ ಇಲ್ಲಿ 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 ಬಾಯಾಗ ಒಂದ ನೀ ನೀರು ಬಿಟ್ಕೊಳ್ಳಾರ್ದನ ಬಿದ್ದಿ. ಇಲ್ಲಿ ನಿನ್ನ ಬಾಯಾಗ ನಿಮ್ಮವ್ರು ಅನ್ನೋರೇ ಬಾಯಾಗ ನೀರು ಬಿಡಾಕ ನಿನಗೆ ಯಾರೂ ದಿಕ್ಕಿಲ್ಲ. ಇದಕ್ಕೆಲ್ಲ ಕಾರಣ ಯಾರು? ಕೃಷ್ಣನ, ಭೀಮನ? ಇಲ್ಲ, ನಾವ ಮಾಡಿದಂತಹ ಕರ್ಮ. ನಾವು ಮಾಡಿರುವಂತಹ ಕರ್ಮವೇ ಏನಾಗ್ತದ ಅಂತ ಕೇಳಿದ್ರ ನಮಗ ಫಲವನ್ನ ಕೊಡ್ತದ. ಅದಕ್ಕೆ ಅವ್ರು ಹೇಳ್ತಾರ, ನೋಡಪ್ಪ, ಸಾಧ್ಯ ಆದ ಮಟ್ಟಿಗೆ ಪುಣ್ಯ ಮಾಡ್ಕೋತ ಹೋಗು.